Hi everyone, welcome back. ನೀವು ನೋಡ್ತಾ ಇದ್ದಾರೆ INTELLIGENT GURU YouTube channel. ಇವತ್ತಿನ ಬಿಸಿ ಬಿಸಿ ಸುದ್ದಿಗೆ ಸ್ವಾಗತ ಸುಸ್ವಾಗತ. ಕನ್ನಡದ ಮಾಣಿಕ್ಯ ಹೀರೋಯಿನ್, ಮಾಣಿಕ್ಯ ನಟಿ ranya rao ಅವ್ರನ್ನ ಅರೆಸ್ಟ್ ಕೂಡ ಮಾಡಿರೋ ಮಾಹಿತಿ ಕೂಡ ಗೊತ್ತಾಗಿದೆ. ಇವರು ದುಬೈಯಿಂದ ಚಿನ್ನ ಕಳ್ಳ ಸಾಗಾಣಿಕೆಯಲ್ಲಿ ಸಿಕ್ಕಾಕೊಂಡು DRI ಕಂದಾಯ ಗುಪ್ತಚರ ನಿರ್ದೇಶನಾಲಯ ಬಂದ್ಬಿಟ್ಟು ಈಕೆಯನ್ನು ಕೂಡ ಅರೆಸ್ಟ್ ಕೂಡ ಮಾಡಿದ್ದಾರೆ. ಅದೇ ರೀತಿ ಆರ್ಥಿಕ ಅಪರಾಧಗಳ ವಿಶೇಷ ನ್ಯಾಯಾಲಯ ಅವರು 3 ದಿನ ಈಕೆಯನ್ನು ಕೂಡ ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ. 6 ತಿಂಗಳಲ್ಲಿ ಬರೋಬ್ಬರಿ 27 ಬಾರಿ ಈಕೆ ದುಬೈಗೆ ಹಾರಾಟ ಮಾಡಿರೋದು ಪತ್ತೆಯಾಗಿದೆ. ಇದರ ವಿರುದ್ಧ ತನಿಖೆ ಕೂಡ ಮಾಡ್ತಾ ಇದ್ದಾರೆ. ಈಕೆ ನೋಡೋದಾದ್ರೆ ಮೇನ್ ಥಿಂಗ್ ಕರ್ನಾಟಕ ಪೊಲೀಸ್ ವಸತಿ ನಿಗಮದ ಪೊಲೀಸ್ ಮಹಾನಿರ್ದೇಶಕರು ಅವರ ಪುತ್ರಿಯಾಗಿರ್ತಾರಂತೆ. ಗ್ಯಾಪ್ ನೋಡ್ಕೊಳ್ಳಿ, ಪೊಲೀಸ್ ಮಹಾನಿರ್ದೇಶಕರ ಪುತ್ರಿನೇ ಈ ರೀತಿ ಮಾಡಿರೋದು. ಈ ಹಿನ್ನೆಲೆ ಅವರ ಕುಟುಂಬದವರು ಲಿಂಕ್ ಇದೆಯಾ, ಅವರ ಇನ್ಫ್ಲೂಯೆನ್ಸ್ ಇಂದ ಕೂಡ ಮಾಡಿರೋ ಸಾಧ್ಯತೆ ಇದೆ ಅಂತೇಳಿ ತನಿಖೆ ಕೂಡ ಮಾಡ್ತಾ ಇದ್ದಾರೆ. ಈಕೆ ಬಂದ್ಬಿಟ್ಟು ಫ್ಯಾಷನ್ ಡಿಸೈನಿಂಗ್ ಓದಿದಾರಂತೆ. ಇವರು ವಿದೇಶದಲ್ಲಿ ಕೂಡ ಓದಿದ್ದಾರೆ. ಈಕೆ ಮೇನ್ ಥಿಂಗ್ ನಮ್ಮ ಕನ್ನಡದ ಇಂಡಸ್ಟ್ರಿಯಲ್ಲಿ ಆ್ಯಕ್ಟಿಂಗ್ ಕೂಡ ಮಾಡಿದ್ದಾರೆ. ಮಾಣಿಕ್ಯ ಸಿನಿಮಾದಲ್ಲಿ ಹೀರೋಯಿನ್ ಆಗಿ ಆ್ಯಕ್ಟಿಂಗ್ ಕೂಡ ಮಾಡಿದ್ದಾರೆ. ಮಾಣಿಕ್ಯ ಸಿನಿಮಾಗಳ ಗಮನಿಸಿರ್ತೀರ. ಪಟಾಕಿ ಕೂಡ ಮೇನ್ ಪಾತ್ರದಲ್ಲಿ ನಟಿಸಿದ್ದಾಳೆ. ಅದೇ ರೀತಿ ಅಪ್ಪು ಅವರದ್ದು ಚಕ್ರವ್ಯೂಹ, ಅದೇ ರೀತಿ ಅಂದವಾಡ ಅಂತ ಹೇಳ್ತಾ ಇದ್ದಾರೆ. ಅದರ ಬಗ್ಗೆ ಸರಿಯಾದ ಮಾಹಿತಿ ಕೂಡ ಇಲ್ಲ. ತಮಿಳ್ ತೆಲುಗು ಫಿಲಮಲ್ಲೂ ಕೂಡ ಮಾಡ್ತಾ ಇದ್ದಾರೆ. ಈಕೆ ಏನು ಅಂದರೆ ವಿದೇಶದಿಂದ ಬಂದ್ಬಿಟ್ಟು ಚಿನ್ನ ಆಮದು ಮಾಡ್ಕೊಂಡು ಬಂದಿರೋದು. ಅಂದರೆ ಕದ್ದಿ ಚಿನ್ನ ಅಂದರೆ ಅನ್ಯ ಮಾರ್ಗದಲ್ಲಿ ಬಂದ್ಬಿಟ್ಟು ಚಿನ್ನನ ತೆಗೆದುಕೊಂಡು ಬರೋ ಮಾಹಿತಿ ಕೂಡ ಲಭ್ಯ ಆಗಿದೆ. ಬ್ಲಾಕ್ ಮಾರ್ಕೆಟ್ ಮೂಲಕ ಈ ರೀತಿ ವಾಣಿಜ್ಯ ಆಭರಣ ತಯಾರಕರನ್ನ ಕಾಂಟ್ಯಾಕ್ಟ್ ಮಾಡಿಕೊಂಡು ಈ ರೀತಿ ಚಿನ್ನವನ್ನು ಕಳ್ಳ ಸಾಗಾಣಿಕೆ ಮಾಡಿ ಸಿಕ್ಬಿದ್ದಾಳೆ. ದುಬೈನ ಚಿನ್ನ ಮಾರಾಟ ಜಾಲ ಕೂಡ ಇರ್ತಾರೆ, ಅದರಲ್ಲಿ ಸಂಬಂಧ ಹೊಂದಿದ್ದಾರೆ ಅಂತ ಕೂಡ ಮಾಹಿತಿ ಬರ್ತಾ ಇದೆ. ಈಕೆ ಬಂದ್ಬಿಟ್ಟು ಕೆಲವು ಸಾಮಾಜಿಕ ಕಾರ್ಯಕ್ರಮದಲ್ಲಿ ಕೂಡ ಭಾಗವಹಿಸಿದ್ದಾಳೆ. ಆದರೆ ದುಬೈನಲ್ಲಿ ಕಳೆದ 3 ವರ್ಷಗಳಿಂದ ಲಕ್ಷಾಂತರ ವಹಿವಾಟು ಡಾಲರ್ ಬಂದ್ಬಿಟ್ಟು ಮಾಡಿದ್ದಾಳೆ ಈಕೆ ಅಂತೇಳಿ ಮಾಹಿತಿ ಕೂಡ ಬರ್ತಾ ಇದೆ. ತನಿಖೆ ಕೂಡ ಮಾಡ್ತಾ ಇದ್ದಾರೆ. ಈಕೆ ಪ್ರಾಬಬಲಿ ಡೀಲರ್ಸ್ ಜೊತೆ ಕಾಂಟ್ಯಾಕ್ಟ್ ಮಾಡಿಕೊಂಡು ಈಕೆ ಹೋಗಿ ಅಲ್ಲಿಂದ ಕಳ್ಳ ಚಿನ್ನ ಸಾಗಾಣಿಕೆ ಮಾಡಿಕೊಂಡು ಈಕೆಗೆ ಬಂದ್ಬಿಟ್ಟು VVIP special treatment ಇರುತ್ತೆ, ಅದನ್ನು ಬಳಸ್ಕೊಂಡು ಈಕೆ 3 ವರ್ಷದಿಂದ ಕೂಡ ಮಾಡ್ತಾ ಇದ್ದಾಳೆ. ಯಾವಾಗ ಮಾಡ್ತಾ ಇದ್ದಾಳೆ ಅಂತ ಇದ್ರ ಬಗ್ಗೆ ತನಿಖೆ ಕೂಡ ಮಾಡ್ತಾ ಇದ್ದಾರೆ. ನ್ಯಾಯಾಲಯದಲ್ಲಿ ಕೂಡ ಏನು ಹೇಳಿದ್ದಾರೆ ಅಂದರೆ ಕಸ್ಟಡಿಯಲ್ಲಿ ಸಹಕರಿಸಬೇಕು ಅಂತ ಹೇಳಿದ್ದಾರೆ. ಬೇಡಿಕೆ ಇಟ್ಟ ವಿಷಯ ಬಗ್ಗೆ ಕೂಡ ಚರ್ಚೆ ಕೂಡ ಮಾಡ್ತಾ ಇದ್ದಾರೆ. ಈಕೆಗೆ ಪ್ರತಿದಿನ 30 ನಿಮಿಷ ವಕೀಲರ ಭೇಟಿಗೆ ಅವಕಾಶ ಕೂಡ ಕೊಟ್ಟಿದ್ದಾರೆ. ಆರೋಗ್ಯ ಬಗ್ಗೆ ಕಾಳಜಿ ವಹಿಸಬೇಕು ಅಂತ ಕೂಡ ಹೇಳಿದ್ದಾರೆ. ಒಟ್ಟಾರೆ ನಟಿ ranya rao ಕೂಡ ಅರೆಸ್ಟ್ ಕೂಡ ಮಾಡಿ ಅಕ್ರಮ ಚಿನ್ನ ಸಾಗಣೆ ಬಂದ್ಬಿಟ್ಟು ಬಯಲಾಗಿದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಕೂಡ ತಿಳಿಸಿ. ಪೊಲೀಸ್ ಕಸ್ಟಡಿ ಕೂಡ ಹಾಕಿದ್ದಾರೆ. ಈ ರೀತಿ ಆ್ಯಕ್ಟರ್ ಕೂಡ ಸಿಗಾಕೊಂಡಿದ್ದಾಳೆ. ಮೇನ್ ಥಿಂಗ್ ಇಲ್ಲಿ ನಮಗೆ ಕಾಣೋದೇನೆಂದರೆ ಮೇನ್ ಥಿಂಗ್ ಪೊಲಿಟಿಕಲ್ ಅಂದರೆ ಅವಳು ಪೊಲೀಸ್ ಡೈರೆಕ್ಟರ್ DJ ಅವರ ಮಗಳು. ಹಂಗಾಗಿ ಅದನ್ನು ಇನ್ಫ್ಲೂಯೆನ್ಸ್ ಆಗಿ ತೆಗೆದುಕೊಂಡು ಈಕೆ ರೀತಿ ಸ್ಮಗ್ಲಿಂಗ್ ಕೂಡ ಮಾಡಿರೋ ಘಟನೆ ಬಂದ್ಬಿಟ್ಟು ಬೆಳಕಿಗೆ ಬಂದಿದೆ. ಇದು ಇವತ್ತಿನ video. Thank you for watching till end.